ಯಾರು ಬೂಟ್ನೆ ಯಾರು ಬ್ರಿಟಿಷರ ಪರ ಇದ್ರು ಯಾರು ಮೌಂಟ್ ಬ್ಯಾಟನ್ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರು ಯಾರು ಮೌಂಟ್ ಬ್ಯಾಟನ್ ಅವರ ಕುಟುಂಬದ ಜೊತೆ ಇದ್ರು ಇದೆಲ್ಲ ಕೂಡ ದೇಶದ ಚರಿತ್ರೆಯಲ್ಲಿ ಇದೆ ಇದನ್ನ ಮತ್ತೆ ಕೆಲಕಕ್ಕೆ ಬರಬೇಡಿ ಹರಿಪ್ರಸಾದ್ ಅವರೇ ಕೆಲಕಕ್ಕೆ ಬಂದರೆ ನಿಮ್ಮ ಮುಖಕ್ಕೆ ಮಸಿ ಆಗುತ್ತೆ ಬಿಟ್ಟರೆ ಅದು ಬೇರೆ ಏನೂ ಆಗಲ್ಲ ಅದಕ್ಕಾಗಿ ಇವತ್ತೇನು ನೀವು ದೇಶದ ಬೇರೆ ಬೇರೆ ಜಾಗದಲ್ಲಿ ಇದ್ದೀರಿ ಕರ್ನಾಟಕದಲ್ಲಿ ಅಧಿಕಾರದಲ್ಲಿ ಇದ್ದೀರಿ ಇವತ್ತು ಜನ ಅಭಿವೃದ್ಧಿಯನ್ನು ಕೇಳ್ತಾ ಇದ್ದಾರೆ ಜನ ಶಾಂತಿಯನ್ನು ಕೇಳ್ತಾ ಇದ್ದಾರೆ ಜನ ಇವತ್ತು ಒಟ್ಟಾಗಿ ಹೋಗಬೇಕು ಅಂತ ಕೇಳ್ತಿದ್ದಾರೆ ಅದನ್ನು ಬಿಟ್ಟು ಇವತ್ತು ಬೂಟು ನೆಕ್ಕುವವರು ನಾನು ಕಾಂಗ್ರೆಸ್ ಅವರಿಗೆ ಕೇಳ್ತಾ ಇದ್ದೀನಿ ನೀವು ಯಾವ ಕುಟುಂಬದ ಮಾತರ ಬಗ್ಗೆ ಹೇಳ್ತಾ ಇದ್ದೀರಿ ನೀವು ಯಾರ ಬುಟ್ಟಣ ನೆಕ್ತಾ ಇದ್ದೀರಿ ಅದಕ್ಕಾಗಿ ಇವತ್ತು ಕಾಂಗ್ರೆಸ್ಗೆ ಇದನ್ನು ಯಾವುದನ್ನು ಹೇಳುವಂಥ ನೈತಿಕತೆ ಇಲ್ಲ ಕುಟುಂಬ ರಾಜಕಾರಣ ಭ್ರಷ್ಟಾಚಾರ ಸ್ವಜನ ಪಕ್ಷಪಾತ ಅಂದರೆ ಅದು ಕಾಂಗ್ರೆಸ್ ಅದಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್ ಯಾವುದೇ ಶಕ್ತಿ ಇಲ್ಲದಿದ್ರು ಕೂಡ ಒಂದು ಕುಟುಂಬ ಅವರಿಗೆ ಸಾಕು ಅದನ್ನು ಇವತ್ತು ಕಾಂಗ್ರೆಸ್ ಸಾಬೀತುಪಡಿಸ್ತಾ ಇದೆ ಅದಕ್ಕಾಗಿ ಬಿ ಕೆ ಹರಿಪ್ರಸಾದ್ ಅವರು ಏನು ಮಾತಾಡಿದ್ದಾರೆ ಯಾರ ಬಗ್ಗೆ ಮಾತಾಡಿದ್ದಾರೆ ಬ್ರಿಟಿಷರನ್ನ ಅವ್ರು ಯಾವಾಗ ಕಂಡಿದ್ರು ಅವ್ರು ಯಾವ ಕಂಡಿದ್ರು ನಮ್ಮ ಹಿರಿಯರ ಹೋರಾಟವನ್ನು ಅವ್ರು ಯಾವಾಗ ಕಂಡಿದ್ರು ಅದಂತೂ ನನ್ಗೆ ಗೊತ್ತಿಲ್ಲ ಮತ್ತೆ ಯಾವ ಚರಿತ್ರ ಓದಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ ಯಾರು ಬೂಟ್ನೆಕ್ ಅವರು ಯಾರು ಬ್ರಿಟಿಷರ ಪರ ಇದ್ರು ಯಾರು ಮೌಂಟ್ ಬ್ಯಾಟನ್ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರು ಯಾರು ಮೌಂಟ್ ಬ್ಯಾಟನ್ ಅವರ ಕುಟುಂಬದ ಜೊತೆ ಇದ್ರು ಇದೆಲ್ಲ ಕೂಡ ದೇಶದ ಚರಿತ್ರೆಯಲ್ಲಿ ಇದೆ ಇದನ್ನು ಮತ್ತೆ ಕೆರೆಕಕ್ಕೆ ಬರಬೇಡಿ ಹರಿಪ್ರಸಾದ್ ಅವರೇ ಕೆರೆಕಕ್ಕೆ ಬಂದರೆ ನಿಮ್ಮ ಮುಖಕ್ಕೆ ಮಸಿ ಆಗುತ್ತೆ ಬಿಟ್ಟರೆ ಅದು ಬೇರೇನೂ ಆಗಲ್ಲ ಆಗೋಲ್ಲ ಅದಕ್ಕಾಗಿ ಇವತ್ತೇನು ನೀವು ದೇಶದ ಬೇರೆ ಬೇರೆ ಜಾಗದಲ್ಲಿ ಅಧಿಕಾರದಲ್ಲಿದ್ದೀರಿ ಕರ್ನಾಟಕದಲ್ಲಿ ಅಧಿಕಾರದಲ್ಲಿ ಇದ್ದೀರಿ ಇವತ್ತು ಜನ ಅಭಿವೃದ್ಧಿಯನ್ನು ಕೇಳ್ತಾ ಇದ್ದಾರೆ ಜನ ಶಾಂತಿಯನ್ನು ಕೇಳ್ತಾ ಇದ್ದಾರೆ ಜನ ಇವತ್ತು ಒಟ್ಟಾಗಿ ಹೋಗಬೇಕು ಅಂತ ಕೇಳ್ತಿದ್ದಾರೆ ಅದನ್ನು ಬಿಟ್ಟು ಇವತ್ತು ಬೂಟು ನೆಕ್ಕುವವರು ನಾನು ಕಾಂಗ್ರೆಸ್ ಅವರಿಗೆ ಕೇಳ್ತಾ ಇದ್ದೀನಿ ನೀವು ಯಾವ ಕುಟುಂಬದ ಮಾತರ ಬಗ್ಗೆ ಹೇಳ್ತಾ ಇದ್ದೀರಿ ನೀವು ಯಾರ ಬೂಟನ್ನು ನೆಕ್ತಾ ಇದ್ದೀರಿ ಅದಕ್ಕಾಗಿ ಇವತ್ತು ಕಾಂಗ್ರೆಸ್ಗೆ ಇದನ್ನು ಯಾವುದನ್ನು ಹೇಳುವಂಥ ನೈತಿಕತೆ ಇಲ್ಲ ಕುಟುಂಬ ರಾಜಕಾರಣ ಭ್ರಷ್ಟಾಚಾರ ಸ್ವಜನ ಪಕ್ಷಪಾತ ಅಂದರೆ ಅದು ಕಾಂಗ್ರೆಸ್ಸು ಅದಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್ ಯಾವುದೇ ಶಕ್ತಿ ಇಲ್ಲದಿದ್ರು ಕೂಡ ಒಂದು ಕುಟುಂಬ ಅವರಿಗೆ ಸಾಕು ಅದನ್ನು ಇವತ್ತು ಕಾಂಗ್ರೆಸ್ ಸಾಬೀತುಪಡಿಸ್ತಾ ಇದೆ ಅದಕ್ಕಾಗಿ ಬಿ ಕೆ ಹರಿಪ್ರಸಾದ್ ಅವರು ಏನು ಮಾತಾಡಿದ್ದಾರೆ ಯಾರ ಬಗ್ಗೆ ಮಾತಾಡಿದ್ದಾರೆ ಬ್ರಿಟಿಷರನ್ನು ಅವ್ರು ಯಾವಾಗ ಕಂಡಿದ್ರು ಅವ್ರು ಯಾವಾಗ ಕಂಡಿದ್ರು ನಮ್ಮ ಹಿರಿಯರ ಹೋರಾಟವನ್ನು ಅವ್ರು ಯಾವಾಗ ಕಂಡಿದ್ರು ಅದಂತೂ ನನ್ಗೆ ಗೊತ್ತಿಲ್ಲ ಮತ್ತೆ ಯಾವ ಚರಿತ್ರರು ಅವರು ಓದಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ